ಇದೇ ಕಾರಣಕ್ಕೆ ಸಂಗೀತನ ನೋಡಿ ಉರ್ಕೊಳ್ಳೋದು, ಅಷ್ಟೊಂದು ಉರ್ಕೊಳ್ಳೋದು ಅಂದ್ರೆ ಇದೇ ಕಾರಣಕ್ಕೆ ಅಂತ ಕಾರ್ತಿಕ್ ಬಳಿ ಸತ್ಯ ಬಾಯ್ಬಿಟ್ಟಿದ್ದಾರೆ ವಿನಯ್. ಅಷ್ಟಕ್ಕೂ ಸಂಗೀತ ವಿನಯ್ಗೆ ಏನ್ ಮಾಡಿದ್ರು ಎಂಬುದರ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರಲ್ಲಿ ಅತಿ ಹೆಚ್ಚು ಕಿತ್ತಾಡಿಕೊಂಡಿರೋದು ಸಂಗೀತ ಮತ್ತು ವಿನಯ್ ಗೌಡ. ಇಬ್ಬರಲ್ಲಿ ಒಬ್ಬರು ಉತ್ತರ, ಮತ್ತೊಬ್ಬರು ದಕ್ಷಿಣ. ಒಬ್ಬರಿಗೊಬ್ಬರು ತಮ್ಮ ತಪ್ಪು ಮನಸ್ತಾಪಗಳನ್ನು ಕೂಡ ಬಗೆಹರಿಸಿಕೊಳ್ಳುವ ಗೋಜಿಗೂ ಹೋಗುತ್ತಿಲ್ಲ. ಇದೇ ಕಾರಣದಿಂದೇನೋ ಇವರಿಬ್ಬರ ನಡುವೆ ಕೋಪ ದಿನೇ ದಿನೇ ಹೆಚ್ಚುತ್ತಿದೆ. ಇದೀಗ ದೋಸ್ತಿ ಎಂದೇ ಹೇಳಿಕೊಂಡು ಓಡಾಡುತ್ತಿದ್ದ ಕಾರ್ತಿಕ್ ಕೂಡ ಸಂಗೀತರಿಂದ ದೂರವಾಗಿದ್ದಾರೆ. ಕಾರ್ತಿಕ್ ಬಕೆಟ್ ಇಡುತ್ತಿದ್ದಾರೆ ಎಂದು ಈ ಹಿಂದೆ ಸಂಗೀತ ಹೇಳಿಕೆ ಕೊಟ್ಟಿದ್ರು. ಈ ವಿಚಾರ ತಿಳಿದ ಕಾರ್ತಿಕ್ ಬೇಸರಗೊಂಡಿದ್ದು ಆಕೆಯ ಸಹವಾಸವೇ ಬೇಡ ಎಂದು ದೂರವಾಗಿದ್ದಾರೆ. ಇದೀಗ ದೊಡ್ಡಮನೆಯಲ್ಲಿ ಸಂಗೀತ ಒಬ್ಬಂಟಿಯಾಗುತ್ತಿದ್ದಾರೆ. ಈ ಮಧ್ಯೆ ಸಂಗೀತ ಕಂಡ್ರೆ ನಾನ್ಯಾಕೆ ಹುರಿದು ಬೀಳ್ತೀನಿ ಆಗುತ್ತಾ ಅಂತ ವಿನಯ್ ಗೌಡ ಕಾರ್ತಿಕ್ ಮುಂದೆ ಹೇಳಿದ್ದಾರೆ. ನಾನು ಅವಳನ್ನ ಕಂಡ್ರೆ ಯಾಕೆ ಅಷ್ಟು ಹುರ್ಕೊಳ್ತೀನಿ ಅಂತ ನೀನು ಅಂದುಕೊಳ್ಳಬಹುದು. ನಮ್ಮನ್ನ ಫಾಲೋ ಮಾಡೋ ಜನ ಇರ್ತಾರೆ. ಅಷ್ಟು ಜನರ ಮುಂದೆ ಈ ರೀತಿ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಕೊಟ್ರೆ ಜನರಿಗೆ ಏನು ಇವನು ಹೀಗೆ ಇರಬಹುದಾ ಅಂತ ಅಂದ್ಕೊಳ್ಬಹುದು. ಅದನ್ನೆಲ್ಲ ನೆನಪಿಸಿಕೊಂಡ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಎಂದು ಹೇಳಿಕೊಂಡಿದ್ದಾರೆ. ಈ ದಿನ ದಿನೇ ಈ ರೀತಿಯಾದಂತಹ ತಪ್ಪು ಕಲ್ಪನೆಗಳನ್ನು ಊಹಿಸಿಕೊಂಡು ಬಿಗ್ ಬಾಸ್ ಮನೆಯೊಳಗೆ ಕಿತಾಪತಿ ನೀಡುತ್ತಾನೆ ಇರುತ್ತೆ ವೀಕ್ಷಕರೇ. ಆದರೆ ಯಾರು ಕೂಡ ಒಳ್ಳೆಯವರಲ್ಲ, ಯಾರು ಕೂಡ ಕೂಡ ಕೆಟ್ಟವರಲ್ಲ. ಅವರ ಪರಿಸ್ಥಿತಿ ಪರಿಸ್ಥಿತಿಗೆ ತಕ್ಕಂತೆ ಅವರ ವರ್ತನೆಗಳು ಚೇಂಜ್ ಆಗ್ತಾ ಇರುತ್ತೆ. ಆದರೆ ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಒಂದೊಂದು ರೀತಿಯಾಗಿ ಆ ಕಾಮಿಡಿಗಳು, ಎಂಟರ್ಟೈನ್ಮೆಂಟ್ಗಳು, ಕಿತಾಪತಿ, ಸ್ನೇಹ, ಪ್ರೀತಿ, ವಾತ್ಸಲ್ಯ ಇವೆಲ್ಲವನ್ನ ಕೂಡ ತುಂಬಿಕೊಳ್ತಾ ಬಂದಿದೆ. ಆದರೆ ಇದೀಗ ಸಂಗೀತ ಅವರು ಈ ರೀತಿ ವಿನಯ್ ಮೇಲೆ ಟಾರ್ಗೆಟ್ ಮಾಡಿ, ವಿನಯ್ ಅವರು ಸಂಗೀತ ಮೇಲೆ ಟಾರ್ಗೆಟ್ ಮಾಡಿ, ಒಬ್ಬರಿಗೊಬ್ಬರು ಯಾರು ನಾವು ಇವತ್ತು ಕೂಡ ಒಬ್ಬರು ಕೂಡ ಒಪ್ಕೊಳ್ಳಲ್ಲ, ಇವರು ಸರಿ ಇಲ್ಲ ಅನ್ನೋ ರೀತಿ ಇದೀಗ ಅವರ ವರ್ತನೆ ಸರಿ ಇದೆ ವೀಕ್ಷಕರೇ. ಏಕೆಂದರೆ ಅವರಿಗೂ ಇಷ್ಟ ಇಲ್ಲ, ಇವರಿಗೂ ಇಷ್ಟ ಇಲ್ಲ, ಇಬ್ಬರು ಕಿತ್ತಾಡೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳ್ತಾ ಈ ವಿಚಾರವಾಗಿ ಕಾರ್ತಿಕ್ ಮುಂದೆ ವಿನಯ್ ಹೇಳಿಕೆಯನ್ನ ಕೊಟ್ಟಿದ್ರು. ನನಗೆ ಈ ಕಾರಣಕ್ಕೆ ಸಂಗೀತ ಅವ್ರನ್ನ ಕಂಡ್ರೆ ಇಷ್ಟ ಇಲ್ಲ ಎಂಬ ಮಾತನ್ನ ಹೇಳಿಕೆಯನ್ನ ಕೊಟ್ಟಿದ್ರು. ಇದರ ಬಗ್ಗೆ ನೀವು ಹೇಳ್ತಾರೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.